ಏನನ್ನು ಪಡೀತೀವೋ ಅದಕ್ಕಿಂತ ಹೆಚ್ಚಿನದನ್ನು ನಾವು ಕೊಡುವಂತಾಗಲಿ. ಈ ಶ್ಲೋಕ ಕಳೆದ ವಾರ ಹೇಳಿದ್ವಿ. ಕಳೆದ ವಾರ ಇನ್ನೊಂದು ಮಾತು ಕೂಡ ಹೇಳಿದ್ವಿ. ಏನಪ್ಪ ಅಂದರೆ, ಎಲ್ಲರೂ ತಮ್ಮ ತಮ್ಮ ಮೊಬೈಲ್ಗಳನ್ನು ಕತ್ತು ಹಿಸುಕಿ
ॐ उत्तेभ्यः
ಮ್ಯೂಟ್ ಮಾಡಿ. ನಮ್ಮ
जातवेदो भग्नं निरनजन्मम पशूदृत्यमह्यमावह जीवनं च दिशो दिशा।
ಏನೇ ಈಗ ಎಲ್ಲರೂ ಕೂಡ ಭಿಕ್ಷಾ ಸಮರ್ಪಣೆಯನ್ನು ಮಾಡಿದ್ದೀರಿ. ಭಿಕ್ಷಾ ಸಮರ್ಪಣೆಯನ್ನು ಯಾಕೆ ಮಾಡಬೇಕು ಅನ್ನೋ ವಿಷಯದಲ್ಲಿ ಈಗಾಗಲೇ ನರೇಂದ್ರಜಿ ಹೇಳಿದ್ದಾರೆ ನಿಮಗೆಲ್ಲ. ಚಾತುರ್ಮಾಸದಲ್ಲಿ ಯತಿಗಳು ಹೆಚ್ಚು ಪ್ರಯಾಣ ಮಾಡಬಾರ್ದು. ಯತಿಗಳು ಮಾತ್ರ ಅಂತಲ್ಲ, ಯಾರು ಕೂಡ ಹೆಚ್ಚಿಗೆ ಪ್ರಯಾಣ ಮಾಡಬಾರ್ದು. ಆ ಸಮಯದಲ್ಲಿ ಒಂದೇ ಜಾಗದಲ್ಲಿ ಇರಬೇಕು, ಇದ್ದು ತಮ್ಮ ಆಧ್ಯಾತ್ಮಿಕ ಉನ್ನತಿಗಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು. ಹಾಗೆ ತಮ್ಮ ಚಾತುರ್ಮಾಸದ ವ್ರತಾನುಷ್ಠಾನ ಮಾಡ್ತಿರುವಂಥ
ॐ भो देवदेव विभुस्त्वं कर्मसाक्षी च विघ्नकृत् यावत् कर्म समाप्तिं तावत्त्वं सुस्थिरा भव।
ಸನ್ಯಾಸಿಗಳಿಗೆ ಭಿಕ್ಷಾ ಸಮರ್ಪಣೆಯನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಸಂಪ್ರದಾಯ. ಆ ಸಂಪ್ರದಾಯದಂತೆ ಇವತ್ತು ತಾವೆಲ್ಲರೂ ಬಂದು ಭಿಕ್ಷಾ ಸಮರ್ಪಣೆಯನ್ನು ಮಾಡಿರುವಂಥದ್ದು ನಾವು ಬಹಳ ಆನಂದವನ್ನುಂಟು ಮಾಡಿದೆ.
ज्योतिष्मत्यै नमः। जगन्मुखाद्युपचारान् समर्पयामि।
ಈಗ ಸಮಯ 12 ಆಗ್ತಾ ಬಂದಿದೆ.
कर्ता आज्ञा सर्वेश्वात्मानधारक नमः।
ಆದಿಶಂಕರಾಚಾರ್ಯರಿಂದ ಸ್ಥಾಪನೆಯಾದಂಥ ಶ್ರೀಚಕ್ರ ಮತ್ತು ಶಾರದಾಂಬೆ ಕೂಡಲಿಯ ಸನ್ನಿಧಿಯಲ್ಲಿ ಇದೆ. ದಿವ್ಯಕ್ಷೇತ್ರವಾದಂಥ ಕೂಡ್ಲಿಯಲ್ಲಿ. ಕೂಡ್ಲಿ ಸುಮಾರು 10,000 ವರ್ಷಗಳಕ್ಕಿಂತ ಹೆಚ್ಚು ಇತಿಹಾಸ ಇರುವಂಥ ದಿವ್ಯಕ್ಷೇತ್ರ. ಅಂತಹ ಕ್ಷೇತ್ರದಲ್ಲಿ ಶಾರದಾಂಬೆಯ ಸನ್ನಿಧಿಯಲ್ಲಿ ತಾವೆಲ್ಲರೂ ಬಂದಿರುವಂಥದ್ದು ಬಹಳ ಸಂತೋಷ. ಈ ಕ್ಷೇತ್ರ ದರ್ಶನದ ಸಂಪೂರ್ಣ ಲಾಭ ಆಗಲಿ ಅನ್ನೋ ಉದ್ದೇಶದಿಂದ ಪಾರಾಯಣದ ಆಯೋಜನೆಯನ್ನು ಕೂಡ ನರೇಂದ್ರಜಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈಗ ಅಲ್ಲಿ ಹೋಮ ಆಗ್ತಾ ಇದೆ. ಆ ಹೋಮ ಮುಗಿಯುವವರೆಗೆ ಅದೇ ಸಂದರ್ಭದಲ್ಲಿ ಪರ್ಯಾಯವಾಗಿ ತಾವೆಲ್ಲರೂ ಕೂಡ ಅಮ್ಮನವ್ರ ಮುಂದೆ ಅಲ್ಲಿ ಕೂತ್ಕೊಂಡು ಒಂದು ಆವರ್ತನೆ ಪಾರಾಯಣವನ್ನ ಅಲ್ವಾ ದುರ್ಗಾಪ್ರಸಾದ್ ಎಲ್ಲರೂ ಮಾಡ್ತಾರಲ್ವ? ಪುಸ್ತಕ ತಂದಿದಾರಲ್ವ ಎಲ್ಲರೂ?
ಮಾಡ್ತಾರೆ, ಎಲ್ಲ ತಂದಿದ್ದಾರೆ.
ಒಂದು ಪಾರಾಯಣ ಆಗಿಬಿಡ್ಲಿ. ಪಾರಾಯಣ ಆದಮೇಲೆ ಪ್ರಸಾದ ಆಗತ್ತೆ, ಮಂಗಳಾರತಿ ಪ್ರಸಾದ ಆಗತ್ತೆ. ಅದು ಆದಮೇಲೆ ತಮ್ಮೆಲ್ಲರ ಸಂಶಯಗಳಿಗೆ ಉತ್ತರವನ್ನು ಕೊಡೋಣಂತೆ. ಈಗ ಎಲ್ಲರೂ ಸೇರಿ ಪಾರಾಯಣ.